ಶಾಂತವೀರಾಯ ಗುರುರೂಪಾಯ ಮಂಗಳಂ ಸತ್ಯಾಯ ಶುದ್ಧಚರಿತಾಯ ಶಾಂತಾಯ ಶುಭಮಂಗಳಂ. ಆತ್ಮೀಯ ಧರ್ಮಾಭಿಮಾನಿಗಳೇ, ದೀಪಾವಳಿ ಹಬ್ಬದ ಪೌರಾಣಿಕ ಹಿನ್ನೆಲೆಯ ಎರಡನೆಯ ಪೌರಾಣಿಕ ಕಥೆಯ ಬಗ್ಗೆ ಹಾಗೂ ಈ ಕಲಿಯುಗದ ಹೋಲಿಕೆ ಬಗ್ಗೆ ಎರಡು ಮಾತುಗಳನ್ನು ಹೇಳಲು ಇಚ್ಛಿಸ್ತಾ ಇದ್ದೇವೆ. ಏನಪ್ಪಾ ಅಂತಂದ್ರೆ, ಎರಡನೇ ಪೌರಾಣಿಕ ಹಿನ್ನೆಲೆಯಾಗಿ ಸಮುದ್ರ ಮಥನ ಆ ಸಂದರ್ಭದಲ್ಲಿ ದೇವಿ ಮಹಾಲಕ್ಷ್ಮಿ ದೇವಿ ಅಮೃತ ಕಲಶ ಸಮೇತವಾಗಿ, ಕೌಸ್ತುಭ ಮಣಿಯ ಸಮೇತವಾಗಿ, ಚಂದ್ರನ ಸಮೇತನಾಗಿ ಕಮಲವನ್ನು ಧಾರಣೆಯನ್ನು ಮಾಡಿಕೊಂಡು ಈ ಜಗತ್ತಿಗೆ ಬಂದಿರತಕ್ಕಂತಹ ಎಲ್ಲ ದೋಷಗಳನ್ನು ಕಳೆಯತಕ್ಕಂತಹ, ಎಲ್ಲ ಸಂಪತ್ತನ್ನು ಕಣಿಸ್ತಕ್ಕಂತಹ ರೂಪ ಧಾರಣೆಯನ್ನು ಮಾಡಿಕೊಂಡು ಬಂದಂತಹ ದಿವಸವೇ ಈ ದೀಪಾವಳಿ ಹಬ್ಬದ ಅಮಾವಾಸ್ಯೆ ದಿವಸ. ಹಾಗಾಗಿ ನೋಡಿ, ಸಮುದ್ರ ಮಥನದಲ್ಲಿ ಏನಾಗಿತ್ತು? ಸಮುದ್ರ ಮಥನ ಯಾಕಾಗಿತ್ತಪ್ಪ ಅಂತಂದ್ರೆ, ಬ್ರಹ್ಮ ವಿಷ್ಣು ಮಹೇಶ್ವರರಿಗೂ ಕೂಡ ಸಂಪತ್ತಿರಲಿಲ್ಲ, ದೇವತೆಗಳಿಗೆ ಸಂಪತ್ತಿರಲಿಲ್ಲ, ದಾನವರಿಗೆ ಸಂಪತ್ತಿರಲಿಲ್ಲ, ಆ ಮನುಜರಿಗೂ ಕೂಡ ಸಂಪತ್ತಿರಲಿಲ್ಲ. ಈ ಸಂದರ್ಭದಲ್ಲಿ ಸಮುದ್ರ ಮಥನ ಆಯಿತು. ಅವಾಗ ಉದ್ಭವವಾಗಿರ್ತಕ್ಕಂಥದ್ದು ಹಲವಾರು ನೋವುಗಳ ಒಂದು ಹಲವಾರು ಒಂದು ಕಷ್ಟ ಕಾರ್ಪಣ್ಯಗಳ ಮಧ್ಯದಲ್ಲಿಯೇ ಉದ್ಭವ ಆಗಿರ್ತಕ್ಕಂಥವಳು ಶ್ರೀ ಮಹಾಲಕ್ಷ್ಮೀ ದೇವಿ. ಇಲ್ಲಿ ಯೋಚನೆಯನ್ನು ಮಾಡುವ ಕಲಿಯುಗದಲ್ಲಿ ನಾವು ಕಲಿಯುಗದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಇಲ್ಲಿಯೂ ಸಹ ಧರ್ಮ ರಕ್ಷಣೆಗೆ ಹೇಗೆ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ, ಹಾಗೆ ಕಲಿಯುಗದಲ್ಲೂ ಸಹ ಕೆಟ್ಟವರು ಇದ್ದಾರೆ, ಒಳ್ಳೆಯವರು ಇದ್ದಾರೆ. ಇಂತಹ ಸಂದರ್ಭದಲ್ಲಿ ನಮಗೇನಾದರೂ ದುಃಖ ಆಗ್ತಾ ಇದೆ, ಸಂಪತ್ತಿನ ಸಮಸ್ಯೆ ಇದೆ, ಅಥವಾ ವೈಯಕ್ತಿಕ ವಿಚಾರಕ್ಕೆ ಬಂದಂತಹ ಸಂದರ್ಭದಲ್ಲಿ ವ್ಯವಹಾರದಲ್ಲಿ ನಾವು ಮಾಡತಕ್ಕಂಥ ವ್ಯವಹಾರದಲ್ಲಿ ಈಗ ಅಂಗಡಿ ವ್ಯಾಪಾರಗಳನ್ನು ಮಾಡ್ತಾ ಇರ್ತೀರಿ, ದೊಡ್ಡ ದೊಡ್ಡ ಬಿಸ್ನೆಸ್ಗಳನ್ನು ಮಾಡ್ತಾ ಇರ್ತೀರಿ, ಅಂಥದ್ರಲ್ಲಿ ಏನಾದರೂ ಸಮಸ್ಯೆಗಳು ಬಂತಪ್ಪ ಅಂತಂತಂದ್ರೆ ಆ ತಾಯಿಯ ಆರಾಧನೆ ಮುಖಾಂತರವಾಗಿಯೇ ನಾವು ಆ ದೋಷಗಳನ್ನು ಕಳೆದುಕೊಂಡು ಸಕಲ ಸಂಪತ್ತನ್ನು ಪಡೆದುಕೊಳ್ಳಬಹುದು ಅನ್ನತಕ್ಕಂತಹ ಪೌರಾಣಿಕ ಹಿನ್ನೆಲೆಯ ಹೋಲಿಕೆ ಇದಾಗಿದೆ. ಹಾಗಾಗಿ ಹೇಗೆ ಆ ತಾಯಿ ದೇವತೆಗಳ ಕಷ್ಟಗಳನ್ನೇ ಕಳೆದು ದೇವತೆಗಳಿಗೆ ಸಂಪತ್ತನ್ನು ಕೊಟ್ಟಂತಹ ಮಹಾಲಕ್ಷ್ಮಿ ಈ ನಾವು ಮನುಷ್ಯರು ಮಾಡತಕ್ಕಂತಹ ಪೂಜೆಯಿಂದ ಪ್ರಸನ್ನಳಾಗಿ ಧನಲಕ್ಷ್ಮಿಯ ರೂಪದಲ್ಲಿ ನಮಗೆಲ್ಲ ಸಂಪತ್ತನ್ನು ಕೊಟ್ಟೇ ಕೊಡ್ತಾಳೆ ಅನ್ನತಕ್ಕಂಥದ್ದೇ ಈ ಪೌರಾಣಿಕ ಹಿನ್ನೆಲೆಯ ಒಂದು ಹೋಲಿಕೆ, ಈ ಕಲಿಯುಗದ ಹೋಲಿಕೆಯಾಗಿದೆ. ಹಾಗಾಗಿ ನಾವು ನೀವೆಲ್ಲರೂ ಸಹ ವ್ಯಾಪಾರಿಗಳು, ಮುಖ್ಯವಾಗಿ ಬಹುಮುಖ್ಯವಾಗಿ ವ್ಯಾಪಾರಿಗಳು ಅಮಾವಾಸ್ಯೆಯ ದಿವಸವೇ ಆಚರಣೆಯನ್ನು ಮಾಡಿ. ಸೂರ್ಯೋದಯದಲ್ಲಿ ಅಮಾವಾಸ್ಯೆ ಇತ್ತಪ್ಪ ಅಂತಂದ್ರೆ ಆ ದಿವಸವೇ ನೀವು ಮಹಾಲಕ್ಷ್ಮಿಯ ಧನಲಕ್ಷ್ಮಿಯ ಪೂಜೆ ಆಚರಣೆ ಸೂಕ್ತ. ನಮ್ಮ ಚನ್ನಗಿರಿಯ ಭಾಗದಲ್ಲಿ ರಾತ್ರಿ ಮಾಡತಕ್ಕಂಥವ್ರು ಹೆಚ್ಚಿಗೆ ಜನ ಇದ್ದಾರೆ. ಹಾಗಾಗಿ ಅಮಾವಾಸ್ಯೆ ತಿಥಿ ಇಲ್ಲದೆ ನಾವು ಮಾಡುವುದಿಲ್ಲ ಅನ್ನೋ ಉದ್ದೇಶಕ್ಕಾಗಿ ನಾವು ಆ ಹಿಂದಿನ ದಿವಸ 20ನೇ ತಾರೀಕು ಸಹ ಮುಹೂರ್ತವನ್ನು ಕೊಟ್ಟಿದ್ದೇವೆ. ಆದರೆ ಶ್ರೇಷ್ಠ ಯಾವುದಪ್ಪ ಅಂತಂದ್ರೆ 21ನೇ ತಾರೀಕು ಸಂಜೆ ಮಾಡತಕ್ಕಂತಹದ್ದೇ ಬಹಳ ಶ್ರೇಷ್ಠವಾದಂಥದ್ದು. ಹಾಗಾಗಿ ಸೂರ್ಯೋದಯದ ಕಾಲದಲ್ಲಿ ತಿಥಿ ಇತ್ತಪ್ಪ ಅಂತಂದ್ರೆ ಅದನ್ನ ಶಾಸ್ತ್ರಬದ್ಧವಾಗಿ ಆಚರಣೆ ಮಾಡೋದ್ರಿಂದ ಬೇಗ ಫಲ ದೊರಕುತ್ತೆ ಅನ್ನೋದು ಶಾಸ್ತ್ರಜ್ಞರವಾಣಿ. ಹಾಗಾಗಿ ನಾವು ನೀವೆಲ್ಲರೂ ಕೂಡ 21ನೇ ತಾರೀಕು ಬಂದಿರತಕ್ಕಂತಹ ಧನಲಕ್ಷ್ಮಿಯ ಪೂಜೆ ಆಚರಣೆಯನ್ನು ಮಾಡಿ. ಯಾರಿಗೆ ವ್ಯಾಪಾರದಲ್ಲಿ ತೊಂದರೆಗಳು ಬಂದಿದೆ, ಯಾರಿಗೆ ಮನಸ್ಸಿಗೆ ನೆಮ್ಮದಿಗಳಿಲ್ಲ, ದ್ರವ್ಯ ಸಂಪತ್ತಿನ ಸಮಸ್ಯೆ ಇದೆ, ದೊಡ್ಡ ದೊಡ್ಡ ವ್ಯವಹಾರಗಳಲ್ಲಿ ಬಹಳಷ್ಟು ಸಮಸ್ಯೆಗಳು ಬರ್ತಾ ಇದ್ದಾವೆ. ಅವುಗಳೆಲ್ಲವೂ ಕೂಡ ನಿವಾರಣೆ ಮಾಡಿಕೊಳ್ಳೋಣ. ದೀಪಾರಾಧನೆ ನಾವು ನೀವೆಲ್ಲ ಮಾಡೋಣ. ಆ ಧನಲಕ್ಷ್ಮಿಯ ಆಶೀರ್ವಾದಕ್ಕೆ ನಾವು ನೀವೆಲ್ಲ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗೋಣ ಅಂತ ಹೇಳ್ತಾ ಸರ್ವರಿಗೂ ಕೂಡ ಶುಭವಾಗಲಿ. ಧನಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.